ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಮೆಣಸಿನ್ಕಾಯಿ ಫ್ರೈ ಮಾಡತ್ತೀನಿ ರೀ. ಹೌದಪ್ಪ ಮೆಣಸಿನ್ಕಾಯಿ ಇರ್ತಾವಲ್ಲ, ಅದ್ರ ಫ್ರೈ ಮಾಡತ್ತೀನಿ. ಅದು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇವು ಮೆಣಸಿನ್ಕಾಯಿ ತೊಗೊಂಡು ತೊಳೆದು ಎಲ್ಲ ಒರೆಸಿಟ್ಟೇನಿ ರೀ. ಅದ್ರಾಗ ಒಂದು ನಾಲ್ಕು ಸಣ್ಣ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಖಾರ ಬೇಕಾಗ್ತೈತಿ ಅಂತ ಹೇಳಿ, ಇದು ಖಾರ ಇರಂಗಿಲ್ಲ. ಅದೆಲ್ಲ ತೊಳ್ಕೊಂಡು ಒರೆಸಿ ಸ್ವಲ್ಪ ಹಿಂಗೆ ನಡು ಹಿಂಗೆ ಸೀಳ್ಕೊಬೇಕಾಗ್ತೈತೆ ರೀ. ಎಲ್ಲನೂ ಹಂಗೆ ಸೀಳ್ಕೊಬೇಕು ರೀ. ಸ್ವಲ್ಪ ಖಾರ ಆಗಲಿ ಅಂತ ಹೇಳಿ ಇದನ್ನು ಮಾಡೇನಿ ರೀ. ಇವು ಮೆಣಸಿನ್ಕಾಯಿ ಹಾಕದೇನಿ ಒಂದು ನಾಲ್ಕು ನೋಡಿರಿ. ಎಲ್ಲ ಅದು ಕೊರೆದಿಟ್ಟೇನಿ ನೋಡಿರಿ. ಒಂದು ಪ್ಯಾನ್ ಇಟ್ಕೊಂಡು ಅದ್ರಾಗ ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಅದ್ರಾಗ ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕೋಬೇಕ್ರಿ. ಈಗ ಮೆಣಸಿನ್ಕಾಯಿ ಎಲ್ಲ ತೊಳೆದು ಒರೆಸಿ ಕಟ್ ಮಾಡಿದ್ದೀವಿ, ಅದನ್ನೆಲ್ಲ ಹಾಕೋ ನೋಡ್ರಿ. ಎಲ್ಲ ಹಾಕ್ಬೇಕ್ರಿ. ಹಿಂಗೆ ಹಾಕಿ ಅಡಗಲ್ ಮಾಡ್ಬೇಕ್ರಿ ಎಲ್ಲ ಸರಿಯಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಈಗ ಹಾಕ್ಬೇಕ್ರಿ, ಅಂದ್ರೆ ಒಳಗೆಲ್ಲ ಸರಿಯಾಗಿ ಸೇರ್ಕೋತೈತಿ ಅದು. ಅರಿಶಿನ ಪೌಡ್ರ್ ಸ್ವಲ್ಪ ಹಾಕ್ಬೇಕ್ರಿ. ನೋಡಿರಿ, ಈಗ ಒಂದೆರಡು ನಿಮಿಷ ಮುಚ್ಚಿಟ್ಕೋಬೇಕ್ರಿ. ಅದು ಸರಿಯಾಗಿ ಬೆಂತಾವು, ಮೆತ್ತಗಾಗ್ತಾವ್ರಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೋಬೇಕ್ರಿ. ಚಲೋ ತಂಗ ಬೆಳ್ಳುಳ್ಳಿ ಜಜ್ಬೇಕ್ರಿ. ಸಣ್ಣ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹೆಚ್ಚು ಹಾಕೋಬೇಕ್ರಿ. ಸ್ವಲ್ಪ ಕೊತ್ತಂಬರಿ ಹಾಕತ್ತೇನೆ ರೀ. ಅದನ್ನೆಲ್ಲ ಎರಡು ಕೂಡಿ ಜಜ್ಕೋಬೇಕ್ರಿ. ಈಗ ನೋಡ್ರಿ ಆಗೈತಿ ಕಡೆ. ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ನಮ್ಮ ಮತ್ತೆ. ಭಾರಿ ಮಸ್ತ್ ಆತೈತ್ರಿ ಇದು ಮೆಣಸಿನ್ಕಾಯಿ, ಬಾಯಿಗೆ ರುಚಿಗೆ ಬರ್ತೈತಿ ನೋಡ್ರಿ. ಹಿಂಗೆ ಈಗ ಬೆಂದಾವ ನೋಡ್ರಿ ಎಲ್ಲ. ಇನ್ನೊಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈಗ ಮಸಾಲೆ ಎಣ್ಣೆ ಹಾಕೊಂಡ್ರಿ. ಜೀರಿಗೆ ಪೌಡ್ರ, ಕೊತ್ತಂಬರಿ ಕಾಳು ಪೌಡ್ರಿ ಒಂದೊಂದು ಸ್ಪೂನ್ ಹಾಕತ್ತೇನೆ ರೀ. ಸ್ವಲ್ಪ ಗರಂ ಮಸಾಲ ಅರ್ಧ ಸ್ಪೂನ್ ಆಗೋಟ್ಟು ಹಾಕತ್ತೇನೆ ರೀ. ಈಗ ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಜಜ್ಜಿಟ್ಟಿದ್ದೀವಿ ರೀ ಸಣ್ಣಂಗೆ, ಅದನ್ನು ಹಾಕೋತೇನೆ ರೀ. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕ್ರಿ, ಅರ್ಧ ಸ್ಪೂನ್ ಆಗೋಟ, ಅಂದ್ರೆ ಬ್ಯಾಲೆನ್ಸ್ ಆತೈತ್ರಿ ಖಾರ ಅದಕ್ಕೆ. ನೋಡಿರಿ, ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಭಾರಿ ಮಸ್ತ್ ಆತೈತ್ರಿ ಇದು ರುಚಿ, ಬಾಯಿಗೆ ರುಚಿ ಹೆಚ್ಚಾತೈತಿ. ಆಮೇಲೆ ಸೈಡ್ ರೊಟ್ಟಿ ಕೂಡ ಚಪಾತಿ ಕೂಡ ಎಲ್ಲ ತೊಗೊಂಡು ತಿನ್ಬೋದು. ಮಸ್ತ್ ಆತೈತಿ. ನೀವು ಮಾಡ್ಕೊರಿ ಹಂಗೆ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ರೆಡಿ ಆಗೈತಿ. ತಕ್ಕೋತೇನೆ ರೀ ಒಂದು ಇದ್ರಾಗ.
ನೋಡ್ರನ್ನ ಬಾಯಾಗ ನೀರು ಬರ್ತೈತಿ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ, ಮಸ್ತ್ ಹತ್ತೈತಿ. ಸೈಡ್ ಊಟದ ಜೊತೆ ತೊಗೊಂಡ್ರೆ ಮಸ್ತ್ ಆಗ್ತೈತಿ ರೀ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿ ಒಂದಿಗೆ ಸಿಗ್ತೇನೆ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರ ಅವರಿಗೆಲ್ಲ ಧನ್ಯವಾದಗಳು. ಮತ್ತು.